ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಕಡಾಯಿಗೆ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಸೇರಿಸ್ಕೊಳ್ಳಿ. ಅದಕ್ಕೆ ಅರ್ಧ ಕೆ ಜಿ ರವೆಯನ್ನು ಸೇರಿಸಿದ್ದೀನಿ ನೋಡಿ. ಚೆನ್ನಾಗಿ ಮಿಶ್ರಣ ಮಾಡ್ತಾಯಿರಿ. ಅದು ಕೆಂಪು ಥರ ಬರಬೇಕು, ಒಂಥರ ಕೆಂಪು ಮಿಶ್ರಣ ಥರ ಬಂದ ತಕ್ಷಣ ಅರ್ಧ ಕೆ ಜಿ ರವೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ರವೆ ಉಂಡೆ ಅಂತೂ ಸೂಪರಾಗಿರುತ್ತೆ ನೋಡಿ. ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೋಡಿ, ಹತ್ತು ಹದಿನೈದು ನಿಮಿಷ ಆಗ್ತಾಯಿದೆ, ಆ ಥರ ಬಾಡಿಸ್ಕೊಳ್ಳಿ. ನೋಡಿ, ಕೆಂಪು ರವೆ ಬಂದಾಗಿದೆ. ಈಗ ಇದನ್ನು ಬೇರೆ ಕಡೆಗೆ ಹಾಕೋಣ. ಈಗ ನೋಡಿ, ಅದೇ ಕಡಾಯಿಗೆ ಗೋಡಂಬಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಣ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಹುರ್ಕೊಂಡು ನೋಡಿ ಅದನ್ನು ಬೇರೆ ಕಡೆಗೆ ಸೇರಿಸ್ಕೋಣ. ಈಗ ಸೇರಿಸೋದ ತಕ್ಷಣ ಕೊಬ್ಬರಿ ತುರ್ಕೊಳ್ತಾ ಇದ್ದೀನಿ ನೋಡಿ. ಈಗ ಅದೇ ಕಡಾಯಿಗೆ ಒಂದು ಒಂದು ಪ್ಯಾಕೆಟಷ್ಟು ತುಪ್ಪ ಹಾಕಿದ್ದೀನಿ. ಈಗ ನೋಡಿ, ಗೋಡಂಬಿ ದ್ರಾಕ್ಷಿ ಎರಡು ಹಾಕಿ ಮಿಕ್ಸ್ ಮಾಡಿ ನೋಡಿ, ಅದರ ಜೊತೆಗೆ ಕೊಬ್ಬರಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಒಂದು ಕಡೆ ಇನ್ನೊಂದು ಕಡೆ ಹಾಲನ್ನು ಬಿಸಿ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡ ತಕ್ಷಣ ರವೆ ಹಾಕ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ ರವೆನೂ ಮತ್ತು ಇದರ ಜೊತೆ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ಳಿ. ಸಕ್ಕರೆ ಮಿಸ್ಟೇಕ್ ಆಗಿಬಿಟ್ಟಿದೆ ಇದರಲ್ಲಿ, ವಿಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಈಗ ನೀವು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ ಅದರ ಜೊತೆಗೆ. ನೋಡಿ, ಪಕ್ಕದಲ್ಲೇ ಹಂಗೆ ಹಾಲು ಬಿಸಿ ಆಗ್ತಾಯಿದೆ. ನೋಡಿ, ಚೆನ್ನಾಗಿ ಈ ಥರ ಕಲರ್ ಬರಬೇಕು. ನೋಡಿ, ಹಾಲು ಬಿಸಿ ಆಗ್ತಾಯಿದೆ. ನೋಡಿ, ಕಲರ್ ಬಂದಿದೆ. ಈಗ ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ತಿರುಗಿಸ್ಕೊಂಡಾಯ್ತಾ. ಈಗ ನೋಡಿ ಇಳ್ಕೋಣ, ಕೆಳಗೆ ಇಟ್ಕಿಟ್ಟಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಚೆನ್ನಾಗೇ ಬಾಡಿಸ್ಕೊಳ್ಳೋಣ. ನೋಡಿ, ಈ ಥರ ಮಿಶ್ರಣ ಮಾಡಿಕೊಂಡು ಅದ್ರ ಜೊತೆ ಬಿಸಿ ಬಿಸಿ ಹಾಲು ಹಾಕಿ ಉಂಡೆ ಹಿಡಿಯೋಣ. ನೋಡಿ, ಇದನ್ನು ಉಂಡೆ ಹಿಡಿದ್ರೆ ಸಿಂಪಲ್ ರವೆ ಉಂಡೆ ರೆಸಿಪಿ ರೆಡಿಯಾಗಿದೆ. ಹಾಗೆ Bhoomika ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿಕೊಳ್ಳಿ. ನೋಡಿ, ಬಿಸಿ ಆರ್ತಾ ಇದೆ. ನೋಡಿ, ಈ ಥರ ರವೆ ಉಂಡೆಯನ್ನು ಉಂಡೆ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಸಿಂಪಲ್ ರೆಸಿಪಿ ರವೆ ಉಂಡೆ ರೆಸಿಪಿ. ಹಾಗೆ Bhoomika ಚಾನಲ್ಗೆ ಸಬ್ಸ್ಕ್ರೈಬ್ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿಕೊಳ್ಳಿ. Tata, bye bye, see you. ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಬಾಯ್.